ನಮ್ಮದೆಲ್ಲ ಜೀವನ ಶೈಲಿ ಟೆನ್ಷನ್ನು, ಆ್ಯಂಗ್ಸೈಟಿ, ಅರ್ಜೆಂಟು ಎಲ್ಲ ಓಡ್ತಾ ಇರ್ತೀವಲ್ವ, ಹಾಗಾಗಿ ಬಹಳಷ್ಟು ಜನರಿಗೆ ರಕ್ತದ ಒತ್ತಡ ಅಂದರೆ ಬ್ಲಡ್ ಪ್ರೆಷರು ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವ್ರಿಗೆ ಚಿಕ್ಕ ವಯಸ್ಸಲ್ಲಿ ಸ್ಟಾರ್ಟ್ ಆಗ್ಬೋದು, ಕೆಲವ್ರಿಗೆ ಒಂದು 35-40 ವರ್ಷ ಆದಮೇಲೆ ಸ್ಟಾರ್ಟ್ ಆಗ್ಬೋದು. ಈ BP ಬಂತು ಅಂದರೆ ಬಹಳಷ್ಟು ಬಾರಿ ಯಾವ ಲಕ್ಷಣಗಳನ್ನು ತೋರಿಸೋದೇ ಇಲ್ಲ. ಇದು ನೀವೇನೋ ವೈದ್ಯರ ಬಳಿ ಹೋಗಿ ಚೆಕ್ ಮಾಡಿಸ್ಕೊಂಡಾಗ ಕೆಲವ್ರಿಗೆ ಗೊತ್ತಾಗುತ್ತೆ. ಇನ್ನು ಕೆಲವರಿಗೆ ಮಾತ್ರ ಕೆಲವು ಲಕ್ಷಣಗಳು ತೋರಿಸುತ್ತೆ. ಅಂದರೆ ಅತಿಯಾಗಿ ತಲೆ ಭಾರ ಆಗ್ಬೋದು, ತಲೆ ನೋವು ಅನಿಸ್ಬೋದು, ತುಂಬ ಕಿರಿಕಿರಿ ಆಗ್ತಾ ಇರ್ಬೋದು, ಎದೆ ಹೊಡ್ಕೊಳ್ಳೋದು, ಈ ಥರ ಎಲ್ಲ ಅನ್ನಿಸ್ಬೋದು. ಮತ್ತು ಒಂದು ಎಲ್ಲರೂ ತಿಳ್ಕೊಂಡಿರೋದೇನು ಅಂತಂದರೆ BP ಬಂದರೆ ಇನ್ನು ಪರ್ಮನೆಂಟಾಗಿ ಲೈಫ್ ಲಾಂಗು ಮಾತ್ರೆ ನುಂಗಬೇಕು ಒಂದು ಸತಿ BP ಶುರುವಾದರೆ ಅಂತ ತಿಳ್ಕೊಂಡಿದ್ದಾರೆ. ಇದು ಖಂಡಿತ ಬೇಕಿಲ್ಲ. ಈ ರಕ್ತದ ಒತ್ತಡನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಮನೆಯಲ್ಲೇ ಕೆಲವು ಏನು ಮಾಡ್ಕೋಬೋದು ಅದನ್ನು ಹೇಳ್ತೀನಿ. ಆಯುರ್ವೇದದಲ್ಲಿ ಹೇಳ್ತಾರೆ ಅಭ್ಯಂಗಂ ಆಚರೇತ್ ನಿತ್ಯಂ ಅಂತ. ಅಭ್ಯಂಗಂ ಅಂದ್ರೇನು? ಪ್ರತಿದಿನ ನಮ್ಮ ದೇಹಕ್ಕೆ ಎಣ್ಣೆಯನ್ನು ಹಚ್ಕೊಳ್ಳೋದು. ಪ್ರತಿದಿನ ನೆತ್ತಿಗೆ, ಅಂಗಾಲು, ಪಾದಕ್ಕೆ ಸೇರಿ ಇಡೀ ನಮ್ಮ ಶರೀರಕ್ಕೆ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು ಅಂತ. ಇದರಿಂದ ಕೂಡ ನಿಮ್ಮ BP ಕಮ್ಮಿ ಆಗುತ್ತೆ. ಇಡೀ ಶರೀರಕ್ಕೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಳ್ಳೋಕೆ ಸಾಧ್ಯ ಆಗದೇ ಇದ್ದರೆ ನೆತ್ತಿಗೆ ಮತ್ತು ನಿಮ್ಮ ಬೆನ್ನು ಹುರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ. ಇದರಿಂದ ಕೂಡ BP ಕಮ್ಮಿ ಆಗುತ್ತೆ. ಇದಾದ ನಂತರ ಆಹಾರದಲ್ಲಿ ತೀಕ್ಷ್ಣವಾಗಿರುವಂತಹ ಆಹಾರಗಳು, ಉಪ್ಪು, ಹುಳಿ, ಖಾರ, ಎಣ್ಣೆಲಿ ಕರೆದಿದ್ದಂಥ ಪದಾರ್ಥಗಳು, ಹಪ್ಪಳ, ಈ ಚಿಪ್ಸು, ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ನಿಮ್ಮ ಮನಸ್ಸನ್ನು ಕಾಮ್ ಮಾಡೋವಂಥದ್ದು ಆಹಾರಗಳು ಅಂದರೆ ಬೂತ್ಕುಂಬಳಕಾಯಿ, ಕೀರೆ ಸೊಪ್ಪಾಗ್ಬೋದು, ಒಂದೆಲಗ ಸೊಪ್ಪು, ತರಕಾರಿಗಳು, ಹಣ್ಣುಗಳು, ಮತ್ತು ಹಾಲು, ತುಪ್ಪ, ಬೆಣ್ಣೆ, ಇದನ್ನೆಲ್ಲ ಒಂದು ನಿಮ್ಮ ಜೀರ್ಣಶಕ್ತಿಗೆ ಅನುಸಾರವಾಗಿ ಸೇವನೆ ಮಾಡಿಕೊಳ್ಳಿ. ಇದಾದಮೇಲೂ ನಿಮಗೆ BP ಸ್ವಲ್ಪ ದಿನ ಮಾಡ್ಕೊಂಡ್ಮೇಲೂ ಕಡಿಮೆ ಆಗಲಿಲ್ಲ ಅಂದರೆ ನಿಮ್ಮ ಹತ್ತಿರದಲ್ಲಿರೋ ಆಯುರ್ವೇದ ವೈದ್ಯರನ್ನ ಸಂದರ್ಶಿಸಿ. ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಮಾಡ್ತೀವಿ, ಇದರಿಂದ ಕೂಡ BP ಕಂಟ್ರೋಲಿಗೆ ಬರುತ್ತೆ. ಮತ್ತು ಕೆಲವು ಒಳ್ಳೆಯ ಔಷಧಿಗಳಿದೆ, ಒಂದೆಲಗ, ಬ್ರಾಹ್ಮಿ, ವಚ ಮತ್ತು ಜಟಾಮಾಂಸಿ ಅಂತ ಇವೆಲ್ಲ ಹೇಳ್ತೀವಿ. ಇದನ್ನೆಲ್ಲ ಸೇರಿಸಿ ಮಾಡಿರೋ ಅನೇಕ ಔಷಧಿ ಮಾತ್ರೆಗಳು, ಸಿರಪ್ಗಳು ಇವೆಲ್ಲ ಆಯುರ್ವೇದದಲ್ಲಿ ಸಿಗುತ್ತೆ. ಇದನ್ನೆಲ್ಲ ತಗೊಳ್ಳೋದ್ರಿಂದ ಸ್ವಲ್ಪ ಕಾಲದಲ್ಲೇ ನಿಮ್ಮ BP ಕಂಟ್ರೋಲಿಗೆ ಬರುತ್ತೆ. ಮತ್ತು ಇದನ್ನೆಲ್ಲ ಯಾವುದು ನೀವು ಜೀವನ ಪರ್ಯಂತ ತಗೊಳ್ಳೋ ಅಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಜೀವನ ಶೈಲಿನ ಸರಿ ಮಾಡಿಕೊಂಡು ನೀವು ಸಂತೋಷವಾಗಿರ್ಬೋದು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.